ಪಕ್ಷದ ನಾಯಕರಾಗಿ ಅವ್ರಿಗೆ ಒಂದು ಇದರ ಮುಖಾಂತರ ಅರ್ಜಿ ಕೊಟ್ಟಿದ್ದಾರೆ. ನೀವು ಸರ್ಕಾರದ ಮುಖಾಂತರ ನಿಯಮ ಪ್ರಕಾರ ತಾವು ಇವತ್ತು ವಿಚಾರ ಹೇಳ್ತಿದ್ದೀರಿ. ಎರಡು ವಿಚಾರ ಕೂಡ ನಾನೆಲ್ಲ ಅವರು ಕೇಳಿದ್ದೇನೆ. ನನಗೆ ಸ್ವಲ್ಪ ಸಮಯ ಅವಕಾಶ ಕೊಡಿ. ಈಗ ಸೆಷನ್ ಸ್ಟಾರ್ಟ್ ಮಾಡುವ, ಈ ಮಧ್ಯದಲ್ಲಿ ಅದಕ್ಕೆ ಚರ್ಚೆ ಅವಕಾಶ ಮಾಡಿ ಕೊಡುವ.
ಅಲ್ಲ, ಇದ್ರ ನಿಲುವಳಿ ಸೂಚನೆ ಏನ್ ಮಾಡ್ತಾರೆ?
ಆಯ್ತು, ಈಗ ಒಂದು ಕ್ವಶನ್ ತೆಗೊಂಡು
ನನ್ನ ತಕರಾರು ಏನಿಲ್ಲ.
ನಿಮಗೇನು ಕನ್ವಿನ್ಸೇ ಮಾಡಿಲ್ಲ
ನೀವು
ಅಲ್ಲ,
ನಾವು.
ಇಶ್ಯೂಸ್
ಕನ್ವಿನ್ಸ್ ಅಂತ ಹಾಗೆಲ್ಲ
ನೀವು ಅಷ್ಟು ಬೇಗ ಡಿಸಿಷನ್ ತಗೊಂಡ್ರೆ ಹೆಂಗಾಗುತ್ತೆ?
ರೈಸ್
ಈಗ
ನಿಮಗೆ ಕನ್ವಿನ್ಸ್ ಮಾಡ್ಬೇಕಲ್ಲ ನಾವು.
ಮಾಡೋದಕ್ಕೆ ನಾನು ತಕರಾರಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ನೀವು ಕನ್ವಿನ್ಸ್ ಆಗಕ್ಕೆ ತಯಾರಿಲ್ಲ ಅಂದ್ರೆ
ಇಶ್ಯೂಸ್ ಅನ್ನ ಅವರು ಯಾವ್ದು ಬೇಕಾದ್ರೂ ಇಶ್ಯೂಸ್ ಅನ್ನ ರೈಸ್ ಮಾಡ್ಲಿ, ಆದ್ರೆ ಇಲ್ಲಿ ನಾನು ಅಡ್ಜರ್ನ್ಮೆಂಟ್ ಮೋಷನ್ ನಲ್ಲಿ ಬರೋದಿಲ್ಲ ಅಂತೇಳಿ ರೂಲಿಂಗ್ ಅಲ್ಲಿ ಇರುವಾಗ ಅದರ ಅಡಿಯಲ್ಲಿ ತಗೋಬೇಡಿ ಅಂತೇಳಿ ನಂದು ಅಷ್ಟೇ ಸಬ್ಮಿಷನ್.
ಅಲ್ಲ, ಗೃಹ ಸಚಿವರು ಅವ್ರು ಏನ್ ಹೇಳ್ತಾರೆ ಹೇಳಿ, ಅವ್ರು ಏನ್ ಹೇಳ್ತಾರೆ ಹೇಳಿ.
ಅವರು ಬೇರೆ ಬೇರೆ ಇದ್ರಲ್ಲಿ ತಗೊಳ್ಳಿ, ಬೇರೆ ಇದರಲ್ಲಿ ತಗೊಳ್ಳಿ ಅವರು.
ಆದ್ರೆ ನಾವು ಹೇಳೋದನ್ನು ಕೇಳಿ.
ಅದಕ್ಕೆ
ಈಗ
ನಾವು ನಿನ್ನೆ ನೀವೇನ್ ರೆಫ್ಯೂಸ್ ಮಾಡಿದ್ರಿ? ಎರಡು ನಿಲುವಳಿ ಬಂದಿದೆ ಅಂತ ರೆಫ್ಯೂಸ್ ಮಾಡಿದ್ರಿ, ಎರಡು ಬಂದಿದೆ ಅಂತ.
ಅಲ್ಲ, ಕನ್ವಿನ್ಸ್ ಮಾಡೋ ಪ್ರಶ್ನೆನೇ ಇಲ್ಲ. ಓನ್ಲಿ ಜಸ್ಟ್ ಕೋಟಿಂಗ್ the ರೂಲಿಂಗ್ ಅಷ್ಟೇ. ಆ ರೂಲಿಂಗ್ ಅಲ್ಲಿ ಬರೋದಿಲ್ಲ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ. ನೀವು ಬೇರೆ ಇದ್ರಲ್ಲಿ ತಗೊಳ್ಳಿ.
ಈಗ ಮಾನ್ಯ ಮಂತ್ರಿಗಳು
ಇಲ್ಲ ಅಧ್ಯಕ್ಷರು ಆ ರೂಲಿಂಗ್ ಅಲ್ಲಿ ಇಲ್ಲ ಬದಿಗೊತ್ತಿ ತಗೋಬಹುದು ಅಂತ ತಾವು ಸೇರ್ಸ್ಬಿಟ್ಟು ಕೊಟ್ರೆ ನಮ್ದೇನಿಲ್ಲ ತಕರಾರು.
ಪರಮೇಶ್ವರ್ ಅವರೇ, ಅಲ್ಲಲ್ಲ, ಸನ್ಮಾನ್ಯ ಗೃಹ ಸಚಿವರೇ, ಹಿಂದೆ ಎಲ್ಲ ಒಂದು ಹತ್ತಾರು ಬಾರಿ ಚರ್ಚೆ ಆಗಿದೆ ಅಲ್ಲ ಲಾ ಅಂಡ್ ಆರ್ಡರ್ ಬಗ್ಗೆ.
ಅದು ಗೊತ್ತಿಲ್ಲ ನನ್ಗೆ, ಅದು ಗೊತ್ತಿಲ್ಲ ನನ್ಗೆ.
ಅವಾಗ ಹೆಂಗ್ ಕೊಟ್ರು? ಅವಾಗ ಯಾವ ಕಾನೂನು ಇತ್ತು?
ನಾನೀಗ
ಅವಾಗ ಯಾವ ವಿಧಾನಸಭೆ ಇತ್ತು?
ಈ ಸ್ಥಾನದಲ್ಲಿ
ಅವಾಗ
ಅವಾಗ ಪರಮೇಶ್ವರ್ ಅವರು ಜಾಣ ಕುರುಡುತನವನ್ನ ಪ್ರದರ್ಶಿಸಿದ್ರು.
ಅವಾಗ ಇವ್ರಿರ್ಲಿಲ್ಲ. ಇಲ್ಲಪ್ಪ, ನಾನು ಅವಾಗ ಇರ್ಲೇ ಇಲ್ಲ ಅಲ್ಲಿ.
ಇಲ್ಲೇ ಇದ್ರಿ, ಇಲ್ಲೇ ಇದ್ರಿ, ಇಲ್ಲೇ ಇದ್ರಿ.
ನಾನು ಗೃಹ ಸಚಿವ, ನನಗೆ ಗೊತ್ತಿಲ್ಲ,
ನೀವು ಇದೇ ಜಾಗದಲ್ಲಿ ಕೂತಿ, ನಾನು ಕೂತ ಜಾಗದಲ್ಲೇ ಕೂತಿದ್ರಿ ನೀವು.
ಯಾವುದೋ ಒಂದೇ ಒಂದು ಅಸೆಂಬ್ಲಿ ಬಂದಿಲ್ಲ ಅಷ್ಟೇ, ನೀವು
ಬಹಳ ಜಾಣ ಕುರುಡನ್ನ ಅವತ್ತು ನೋಡಿದ್ರಿ ನೀವು
ನನಗೆ
ಒಂದ್ ಅಸೆಂಬ್ಲಿ ಬಂದಿಲ್ಲ,
ಅಷ್ಟೇ.
ಆಯ್ತು, ಈಗ ನಿಮ್ಮ
ಉಳಿದಂತದ್ದೆಲ್ಲ ನೀವು ಇದ್ದೀರಾ.
ಅದು ಅಧ್ಯಕ್ಷರಿಗೆ ಬಿಟ್ಟಿದ್ದು.
ಲಾ ಅಂಡ್ ಆರ್ಡರ್ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಉಂಟಲ್ಲ ವಿಚಾರಕ್ಕೆ ಅಂತ ಹೆಚ್ಚು ಅಂತ ಹೇಳಿದ್ರೆ, ತಾವೀಗ ನಿಲುವಳಿ ಸೂಚನೆ ಕೊಟ್ಟಿದ್ರಿ, ನಿನ್ನೆ ಕೊಟ್ಟಿದ್ರಿ, ಎರಡು ದಕ ಒಂದು ರಿಜೆಕ್ಟ್ ಆಗಿತ್ತು. ಈಗ ಲಾ ಅಂಡ್ ಆರ್ಡರ್ ವಿಚಾರ ತಾವು ಇವತ್ತು ಕೊಟ್ಟಿದ್ರಿ. ನಿಯಮ ಪ್ರಕಾರ ಲಾ ಅಂಡ್ ಆರ್ಡರ್ ಇದರಲ್ಲಿ ನಿಯಮ ಪ್ರಕಾರ ಇದು ಬರುವಂತ ವಿಚಾರ ಯಾಕೆ ಲಾ ಅಂಡ್ ಬರುವುದಿಲ್ಲ? ನಿಮ್ದೇನಿದೆ ನಿಯಮ ಇದೆ, ಸಂಪ್ರದಾಯ ಪ್ರಕಾರ ಬಂದಿದೆ, ಹಿಂದಿನ ಕಾಲ ಬಂದಿದೆ, ನಿಮ್ಮೊಂದು ವಾದ ಇವತ್ತು ನಡೀತಾ ಇರುವಂಥದ್ದು. ನಾನು ಕೇಳಿದ್ರೆ ಬರೀ 2 ದಿವಸ ಐತೆ ನಮ್ಗೆ, ಇವತ್ತು ಮತ್ತೆ ನಾಳೆ ಉತ್ತರ ಬರಬೇಕು ರಾಜ್ಯಪಾಲರಿಗೆ, ನಾಡಿದ್ದ ಬಜೆಟ್. ಆದ ಕಾರಣ ನಿಮ್ಮ ಲಾ ಅಂಡ್ ಆರ್ಡರ್ ಈ ನಿಲುವಳಿ ಸೂಚನೆ ಯಾಕೆ ನಮಗೆ ತರಲಿಕ್ಕೆ ಆಗುದಿಲ್ಲ. ನಾನು 69ಗೆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ. ನಾನು ನಿಮ್ಮ ಹತ್ರ ಏನು ಸೂಚಿಸ ಅಂತ ಹೇಳಿದ್ರೆ, ನೀವು ಈ ಲಾ ಅಂಡ್ ಆರ್ಡರ್ ಚರ್ಚೆ ಮತ್ತು ನಿಮ್ಮ ರಾಜ್ಯಪಾಲ ಭಾಷಣ ಜೊತೆಯಾಗಿ ಅದನ್ನು as a leader of the opposition ನೀವು ಜೊತೆಯಾಗಿ ಮಾಡಿ ಅಂತ ಹೇಳಿಕ್ಕೆ ನಾನು ಅದನ್ನು ಪ್ರಸ್ತಾವದಲ್ಲಿ ಮಾಡಬಹುದು. ಸೊ ಈಗ ಕ್ವಶನ್ ಆದ ತಕ್ಷಣ ನಾವು ಕೊಡ್ಲಿಕ್ಕೆ ತಯಾರು.
ಅದರಲ್ಲಿ ಮಾಡ್ಲಿ, ಅದರಲ್ಲಿ ಏನ್ ತಪ್ಪು ಅದು.